Hi hello, welcome back to our YouTube channel. So ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತೇನೆ. ವ್ಲಾಗ್ ಶುರು ಮಾಡೋಣ. ಸೊ ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆಯೇ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕೋ ಪ್ರತಿಯೊಂದು ವೀಡಿಯೋಸ್ ನೋಟಿಫಿಕೇಷನ್ ಬಂದು ನಿಮ್ಗೆ ತಲುಪುತ್ತೆ. ಸೊ ಅದಾದಮೇಲೆ ಇದು ಬಂದು ಬೆಳಗ್ಗೆನೆ, ಸೋಮವಾರದ ಬೆಳಗ್ಗೆನೇ ವೀಡಿಯೋ ಶೂಟ್ ಮಾಡ್ಕೊತ, ಅಂದರೆ ದೇವಸ್ಥಾನಕ್ಕೆ ಹೋಗಬೇಕು ಅಂತಂದ್ಬಿಟ್ಟು ಎಲ್ಲ ಪ್ರಿಪ್ರೇಷನ್ಸ್ ಮಾಡ್ಕೋತಾ ಇದ್ದೀನಿ. ಅಂದರೆ ನಿಮಗೆ ಗೊತ್ತಿರ್ಬೋದು, ಆಲ್ಮೋಸ್ಟ್ ನಾನು ಒಂದು ಸಲ ತೋರಿಸಿದ್ದೆ ಯಾವ ದೇವಸ್ಥಾನ ಏನು ಅಂತ, ಮುದ್ಗನಗುಂಟೆ ಅಂತ ಹೇಳಿದ್ನಲ್ಲ. ಸೊ ಆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತಂದ್ಬಿಟ್ಟು ವರ್ಷಕ್ಕೊಂದ್ಸಲ ಹೋಗೋ ಥರ ನಾನು ಅಂದ್ಕೊಂಡಿದ್ದೀನಿ. ಸೊ ಅದೇ ಥರ ವರ್ಷಕ್ಕೊಂದ್ಸಲ ಹೋಗಿ ಬರೋಣ ಅಂತ, ವರ್ಷ ಆಗಿತ್ತು. ಸೊ ಹೋಗಿ ಬರೋಣ ಅಂದ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡ್ವಿ. ಹಾಗೆಯೇ ಮೊನ್ನೆ ರೀಸೆಂಟ್ಲಿ ಹೋಗಿ ಬಂದಿದ್ನಲ್ಲ, ಆವಾಗ ಇನ್ನೂ ಅವಾಗೇನು ಎಲ್ತ್ ಇಶ್ಯೂ ಇತ್ತು ಅಂತಷ್ಟೇ ನಾನು ಹೋಗಿ ಬಂದಿದ್ದು. ಅದು ಬೇರೆ ಇದು ಬೇರೆ, ಅದು ವರ್ಷಕ್ಕೆ ಹೆಂಗಾಗುತ್ತೆ, ಇದು ವರ್ಷಕ್ಕೊಂದ್ಸಲ ಹೋಗಿ ಬರ್ತೀನಿ ಅಂತ ಅಂದ್ಕೊಂಡಿದ್ದಿದ್ದು. ಅದು ಎಲ್ತ್ ಸರಿ ಇರಲಿಲ್ಲ ಅನ್ನೋ ಒಂದು ಕಾರಣಕ್ಕೋಸ್ಕರ ಮೊನ್ನೆ ನಾನು ಹೋಗಿ ಬಂದಿದ್ದಿದ್ದು. ಸರಿ ಹೋಗಿ ಬರೋಣ ಅಂತಂದ್ಬಿಟ್ಟು ಎಲ್ಲ ಪ್ರಿಪ್ರೇಷನ್ಸು ಮಾಡ್ಕೊತಾ ಇದ್ದೀನಿ. ಸೊ ಬೆಳಗ್ಗೆ 4 ಗಂಟೆಗೆ 4:09ಕ್ಕೆ ಎದ್ದು <laughs> ಮಾಡ್ಕೊತಾ ಇರೋದು. ಅಮ್ಮು ಇಲ್ವಲ್ಲ, ಅಮ್ಮು ಊರಲ್ಲೇ ಇದ್ದಾಳೆ, ಅವಳನ್ನೂ ಸಂಜೆ ಕರ್ಕೊಂಬರ್ಬೇಕು. ಅಂದರೆ ಕೆಲಸ ಮಾಡೋದಕ್ಕೆ ಬಂದಿದ್ದಾರೆ. ಸ್ವಲ್ಪ ವಾಯ್ಸ್ ಹೋಗಿದೆ, ಡಿಸ್ಟ್ ಇನ್ಫೆಕ್ಷನ್ ಆಗಿದೆ, ವಾಯ್ಸ್ ಕೇಳಿದ್ರೇ ಗೊತ್ತಾಗ್ಬೋದು. ಅದಕ್ಕೆ ಅಮ್ಮಿಗೂ ಸಹ ಅವಳನ್ನಲ್ಲೇ ಇಟ್ಟಿದ್ದೀವಿ. ಒಂದು ಸ್ವಲ್ಪ ಅದು ಡಿಸ್ಟ್ ಏನಾದರೂ ಇನ್ಫೆಕ್ಷನ್ ಅವಳಿಗೆ ಆಗ್ಬಿಟ್ರೆ ಚೆನ್ನಾಗಿರಲ್ಲ ಅಂದ್ಬಿಟ್ಟು ಕರ್ಕೊಂಬರ್ದೆ ಅಲ್ಲೇ ಇಟ್ಟಿದ್ದೀವಿ. ಸೊ ಕರ್ಕೊಂಬರ್ಬೇಕು ಅವಳನ್ನು, ಅಲ್ಲ ಅವಳನ್ನು ಕರ್ಕೊಂಬಂದರೆ ಏನಾಗುತ್ತೋ ಏನೋ ಗೊತ್ತಿಲ್ಲ. ಅದಾದಮೇಲೆ ಇಲ್ಲಿ ಕೆಲಸನೂ ಸಹ ಶುರು ಮಾಡಿದ್ದಾರೆ. ನಾನು ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೇಳಿದ್ನಲ್ಲ, ದೇವಸ್ಥಾನಕ್ಕೂ ಸಹ ಹೋಗ್ಲಿಕ್ಕೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಅಂದರೆ ನೈಟೇ ನಾನು ಇದು ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅಂದರೆ ಬೀಟ್ರೋಟ್ ಕಟ್ ಮಾಡಿ ಇಟ್ಕೊಂಡಿದ್ದೆ, ಬೆಳಗ್ಗೆ ಆಗಲ್ಲ ಅಂತಂದ್ಬಿಟ್ಟು ನೈಟೇ ಕಟ್ ಮಾಡಿಕೊಂಡೆ. ಇಲ್ಲಿ ಚಪಾತಿ ಹಿಟ್ಟೆಲ್ಲ ಕಲಸಿ ಇಟ್ಟಿದ್ದೀನಿ. ಚಪಾತಿ ಮಾಡಿಕೊಂಡು ಆ ಬೀಟ್ರೋಟ್ ಪಲ್ಯ ಮಾಡ್ಕೊಂಡು ತೊಗೊಂಡೋಗೋಣ ಬಾಕ್ಸ್ಗೆ ಅಂತ ಕೊಡ್ತಾರೆ ಅಲ್ಲಿ. ಅಂದರೆ ಒಂದೊಂದು ಟೈಮ್ ಕೊಡ್ತಾರೆ, ಒಂದೊಂದು ಟೈಮ್ ಕೊಡಲ್ಲ, ಕೆಲವೊಂದು ಟೈಮ್ ಸಿಗೋದೇ ಇಲ್ಲ. ಅದಕ್ಕೋಸ್ಕರ ಸುಮ್ಮನೆ ಅಲ್ಲೆಲ್ಲ ಹೋಟ್ಲಲ್ಲಿ ಅಷ್ಟು ಚೆನ್ನಾಗಿರಲ್ಲ. ಒಂದು ಸಲ ಗೊತ್ತಿಲ್ಲದೆ, ಒಂದು ಸಲ ಅಲ್ಲ, ಮೊನ್ನೆ ರೀಸೆಂಟ್ಲಿ ಹೋಗಿದ್ವಲ್ಲ ಅಮ್ಮ ಜೊತೆ, ಮಾಡ್ಕೊಂಡು ಹೋಗ್ಲಿಕ್ಕೆ ಟೈಮ್ ಇರಲಿಲ್ಲ, ಅದಕ್ಕೋಸ್ಕರ ಹಂಗೆ ಹೊರ್ಟ್ಬಿಟ್ವಿ. ಸೊ ಅದು ಏನೋ ಅಷ್ಟರಲ್ಲೇ ಆ ಹೋಟ್ಲು ಏನು ಊಟನೋ ಅಂದ್ಕೊಂಡು ಮನೆಯಲ್ಲೇ ಮಾಡ್ಕೊಂಡು ಹೋಗ್ಬಿಡೋಣ ಅಂತ ಮನೆಯಲ್ಲೇ ಮಾಡ್ಕೊತಾ ಇದ್ದೀವಿ. ಬೆಳಗ್ಗೆ ಎದ್ದಿದ ತಕ್ಷಣವೇ ಒಂದು ಸ್ವಲ್ಪ ಬಿಸಿನೀರು ಕುಡ್ಕೊಂಡು <laughs> ಇನ್ನು ಅಂದರೆ ಪೂಜೆ ಸಾಮಾನು ಏನೇನು ಬೇಕೋ ಎಲ್ಲ ನೆನಪಿಸ್ಕೊತಾ ಇದ್ದೀನಿ. ಹಾಗೆಯೇ ಕೆಲವೊಂದು ತೊಗೊಳ್ಳೋ ಅಂಥ ಐಟಮು ಏನಾದರೂ ಮಿಸ್ ಮಾಡ್ಕೊಂಡಿದ್ದೀನಾ ಅನ್ನೋದೆಲ್ಲ ನೋಡ್ಕೊಂಡು ಚೆಕ್ ಮಾಡ್ಕೊಂಡಂಗೆ ಕ್ಯಾಲ್ಕುಲೇಟ್ ಮಾಡ್ಕೊಂಡು ಏನೇನು ಬೇಕು, ಎಲ್ಲಿಂದ ಹೆಂಗೆ ಹೋಗೋದು, ಎಷ್ಟೊತ್ತಿಗೆ ಹೋಗೋದು, ಏನು ಅಂತೆಲ್ಲ ಈ ಥರ ಫ್ರೀ ಟೈಮಲ್ಲಿ ಯೋಚನೆ ಮಾಡೋದು ಜಾಸ್ತಿ ನಾನು.
ಸೊ ಬಿಸಿ ನೀರು ಕುಡಿತಾ ನಾನು ಯೋಚನೆ ಮಾಡ್ಕೋತಾ ಇದ್ದೀನಿ. ಅಂದರೆ ಎಲ್ಲ ನೈಟೇ ನಾನು ರೆಡಿ ಮಾಡಿ ಎತ್ತಿಟ್ಕೊಂಡಿದ್ದೆ. ಜಸ್ಟ್ ತೆಂಗಿನಕಾಯಿ ಮಾತ್ರನೇ ನಾನು ತಗೊಳ್ಳೋದು ಮತ್ತು ಬಾಕ್ಸ್ಗೆ ತೊಗೊಂಡೋಗೋದು ಅಷ್ಟು ಮಾತ್ರ ಪೆಂಡಿಂಗ್ ಇಟ್ಕೊಂಡು ಇನ್ನೆಲ್ಲನೂ ನಾನು ತೊಗೊಂಡೋಗಿದ್ದೆ. ಸಾರಿ, ಎಲ್ಲ ಎತ್ತಿಟ್ಕೊಂಡಿದ್ದೆ. ಹಾಗೆ ಬೆಳಗ್ಗೆ ಎದ್ದು ಯಾವ ಡ್ರೆಸ್ ತಗೋಬೇಕು ಅದನ್ನು ಸಹ ಎಲ್ಲ ಸೈಡ್ಗೆ ಎತ್ತಿಟ್ಟಿದ್ದೆ. ಬೆಳಗ್ಗೆ ಎದ್ದು ಹುಡ್ಕೋದಕ್ಕೆ ಕಷ್ಟ ನನಗೆ. ಅಂದರೆ ಹಾಕೊಂಡು ತಗೊಂಡು ಅಂದರೆ ಹಾಕ್ಕೊಂಡು ಹೋಗೋವಂಥ ಬಟ್ಟೆ ನೈಟೇ ನಾನು ರೆಡಿ ಮಾಡಿ ಇಟ್ಕೊಂಬಿಟ್ರೆ ಬೆಳಗ್ಗೆ ಎದ್ದಿದ ತಕ್ಷಣವೇ ಹಾಗೆ ಸ್ನಾನಕ್ಕೆ ತಗೊಂಡೋಗ್ಬೋದು. ಇಲ್ಲಾಂದರೆ ಇದು ಹಾಕ್ಕೊಳ್ಳ, ಅದು ಹಾಕ್ಕೊಳ್ಳ, ಇದು ಹಾಕ್ಕೊಳ್ಳ, ಅದು ಹಾಕ್ಕೊಳ್ಳ, ಕನ್ಫ್ಯೂಷನ್ಸ್ ಜಾಸ್ತಿ ನನಗೆ ಬೆಳಗ್ಗೆ ಎದ್ದು. ಅದಕ್ಕೆ ಅದನ್ನು ಸಹ ತೆಗೆದಿಟ್ಟಿದ್ದೆ. ಇನ್ನು ಬೆಳಗ್ಗೆ ಟೈಮ್ ಆಗಿಬಿಟ್ರೆ ಆಗಲ್ಲ ಅಂದ್ಬಿಟ್ಟು 4 ಗಂಟೆಗೆ ಎದ್ದಿದ್ನಲ್ಲ, ಸೊ ಒಂದೊಂದೇ ಕೆಲಸ ಮುಗಿಸ್ಕೊತಾ ಇದ್ದೀನಿ. ಅಂದರೆ ನೈಟು ಮದುವೆ ಒಂದಿತ್ತು, ನಿನ್ನೆ ಬರ್ತಡೇ ಒಂದಿತ್ತು, ಅಲ್ಲೋಗಿ ಬಂದಿದ್ವಲ್ಲ, ಯಾಕೋ ಸ್ವಲ್ಪ ಒಂಚೂರು ಸುಸ್ತಾದಂಗೆ, ಒಂದು ಸ್ವಲ್ಪ ಅದು ಡೈಜೆಷನ್ ಆಗಿಲ್ಲ ಅಂತ ಅಂದ್ಕೊಂಡಿನ ಏನೋ ಗೊತ್ತಿಲ್ಲ, ಒಂದು ಸ್ವಲ್ಪ ಹೊಟ್ಟೆ ಎಲ್ಲ ಹಿಂಡ್ದಂಗೆ ಆಗ್ತಿತ್ತು, ಅಷ್ಟು ಸರಿ ಇರಲಿಲ್ಲ. ಅದಕ್ಕೋಸ್ಕರ ಹಾಗೆ ಬಂದು ಮಲಗಿಬಿಟ್ಟಿದ್ದೆ ನಾನು. ನೈಟು ನಾನು ಏನೂ ಕೆಲಸ ಮಾಡ್ಕೊಂಡಿಲ್ಲ, ಪೂಜೆ ಸಾಮಾನು ಮಾತ್ರನೇ ತೆಗೆದಿಟ್ಟಿದ್ದೆ ಅಷ್ಟೇ. ಬೆಳಗ್ಗೆ ಬೇಗನೆ ಎದ್ದು ಮಾಡ್ಕೊಳ್ಳೋಣ ಬಿಡು, ಹೆಂಗೂ ಅಮ್ಮು ಇಲ್ವಲ್ಲ, ಅಮ್ಮು ಇಲ್ಲಾಂದರೆ ಬೇಗ ಬೇಗ ಕೆಲಸ ಆಗುತ್ತೆ. ಅಮ್ಮು ಇದ್ದರೆ ಅವಳಿಗೆ ಅವಳ ತೀಟೆ ವಿಪರೀತ, ನೋಡ್ಕೊಂಡಿರೋದೇ ಸರಿ ಹೋಗುತ್ತೆ. ಹೆಂಗೂ ಅಮ್ಮು ಇಲ್ಲ, ಬೇಗನೆ ಕೆಲಸ ಮುಗಿಸ್ಕೊಳ್ಳೋಣ ಬಿಡು ಅಂತಂದ್ಬಿಟ್ಟು ನಾನು ಸಹ ಎಲ್ಲ ಹಾಗೆ ಇಟ್ಬಿಟ್ಟು ಮಲಗಿಬಿಟ್ಟಿದ್ದೆ. ಬೆಳಗ್ಗೆ 5 ಗಂಟೆಗೆ ಎದ್ದು ಮಾಡ್ಕೊಳ್ಳೋಣ ಬಿಡು ಅಂತ ನಾನು ಅಂದ್ಕೊಂಡೆ. ಬಟ್ 4:09ಕ್ಕೆ ಎದ್ದು ಎಲ್ಲ ಮಾಡ್ಕೊಂಡಿದ್ದಕ್ಕೆ ಕರೆಕ್ಟಾಗಿ ಟೈಮು ಸರಿ ಹೋಯಿತು ನಾವು ಹೋಗ್ಲಿಕ್ಕೂ. ಆದರೂ ಎಷ್ಟೇ ಬೇಗ ಹೋದ್ರೂ ಫಸ್ಟ್ ಬಸ್ಗೆ ಹೋಗಬೇಕು ಅಂತ ನಾವು ಅಂದ್ಕೊಂಡಿದ್ದಿದ್ದು. ಬಟ್ ಫಸ್ಟ್ ಬಸ್ಸೇ ಸಿಗಲಿಲ್ಲ ನಮಗೆ, ಸೆಕೆಂಡ್ ಬಸ್ ಸಿಕ್ಕಿತ್ತು. ಮೊನ್ನೆ ಸಲ ಹೋಗ್ಬೇಕಾದ್ರೆ ಹೋದ ವರ್ಷ ಮೂರನೇ ಬಸ್ ಸಿಕ್ಕಿತ್ತು. ನಾವು ಹೋಗ್ಲಿಕ್ಕೆ ರಿಟರ್ನ್ ಆಗಲಿಕ್ಕೇ ಮನೆಗೆ 5 ಗಂಟೆ ಆಗಿತ್ತು. ಸೊ ಈ ಸಲ 3 ಗಂಟೆಗೆಲ್ಲ ನಾವು ರಿಟರ್ನ್ ಆಗಿಬಿಟ್ವಿ. ಬಟ್ ದೇವನಹಳ್ಳಿಲಿ ಸ್ವಲ್ಪ ಕೆಲಸ ಇತ್ತು ಅಂತಂದ್ಬಿಟ್ಟು 4 ಗಂಟೆ ಆಗಿತ್ತು ಈ ಸಲ ಬರಲಿಕ್ಕೆ. ಅಂದರೆ ಪರವಾಗಿಲ್ಲ, ಬೇಗನೆ ಬಂದ್ವಿ ಇವತ್ತು. 3 ಗಂಟೆಗೆಲ್ಲ ಅಲ್ಲಿ ಲಾಸ್ಟು ಬಸ್ಗಳೆಲ್ಲ 3 ಗಂಟೆಗೆ ಲಾಸ್ಟು. 3 ಗಂಟೆ ಲಾಸ್ಟ್ ಬಸ್ ಬಂದರೆ 5 ಗಂಟೆಗೆ ಬರ್ತೀವಿ. ಆ 3 ಗಂಟೆ ಬಸ್ಸು ಮಿಸ್ ಆಯಿತು ಅಂದರೆ ಗೌರಿಬಿದನೂರು ಮೇಲೆ ಅಂದರೆ ಆಟೋದಲ್ಲಿ ಬರಬೇಕಾಗುತ್ತೆ. ಅದಕ್ಕೋಸ್ಕರ ಸುಮ್ಮನೆ ರಿಸ್ಕ್ ಯಾಕೆ, ಇಲ್ಲಿಂದ ಅಲ್ಲಿ, ಅಲ್ಲಿಂದ ಇಲ್ಲಿ ಯಾಕೆ ಅಂದ್ಬಿಟ್ಟು ಸ್ವಲ್ಪ ಬೇಗನೆ ನಾವು ಸಹ ಹೊರಟಿದ್ವಿ. ಹೋಗಿ ಕ್ಲೀನಾಗಿ ಪೂಜೆ ಗೀಜೆ ಎಲ್ಲ ಮಾಡಿಕೊಂಡು ನೆಮ್ಮದಿಯಾಗಿ ಪೂಜೆ ಮಾಡಿಕೊಂಡು ಸೊ ಹೊರ್ಟು ಬಂದ್ವಿ. ಅಂದರೆ ಈ ದೇವಸ್ಥಾನ ಹೇಳಬೇಕು ಅಂದರೆ ಎಲ್ಲದಕ್ಕೂ ಸಹ ಇದು ಅಂದರೆ ಎಲ್ಲದಕ್ಕೂ ಸೊಲ್ಯೂಷನ್ ಸಿಗುತ್ತೆ ಈ ಆ ದೇವಸ್ಥಾನದಲ್ಲಿ ಅಂತಲೇ ಅನ್ಬೋದು. ಅಂದರೆ ಸೊಲ್ಯೂಷನ್ನು ಅಂದರೆ ಈಗ ಹೆಣ್ಮಕ್ಳಾಗಿರ್ಬೋದು, ಗಂಡು ಮಕ್ಕಳೇ ಆಗಿರ್ಬೋದು, ಏನೇ ಅವ್ರಿಗೆ ಅಂದರೆ ಏನಾದರೂ ಎಲ್ತ್ ಇಶ್ಯೂ ಆಗಿರ್ಬೋದು, ಇಲ್ಲ ಹೆಣ್ಮಕ್ಳಿಗೆ ಮಂತ್ಲಿ ಪೀರಿಯಡ್ಸ್ ಆಗಿರ್ಬೋದು, ಕೆಲವರು ಮೆಚ್ಯೂರ್ಡ್ ಆಗಿಲ್ಲದೆ ಇರೋರು, ಕೆಲವ್ರಿಗೆ ಮದುವೆ ಆಗಿಲ್ಲದೆ ಇರೋರು, ಆ ಥರ ಇರೋರಿಗೆಲ್ಲ ಇಲ್ಲಿ ಸೊಲ್ಯೂಷನ್ನು, ಒಳ್ಳೆ ಸೊಲ್ಯೂಷನ್ನೇ ಸಿಗುತ್ತೆ ನನ್ನ ಅಭಿಪ್ರಾಯ. ಬಟ್ ಕೆಲವ್ರಿಗೇನೋ ಗೊತ್ತಿಲ್ಲ ನನಗೆ, ನನಗೆ ಅನ್ಸಿದ ಮಟ್ಟಿಗೆ ಇದು ಇಲ್ಲಿ ಚೆನ್ನಾಗಿ ಅಂದರೆ ಆಗಿದೆ. ಅಂದರೆ ಚಿಕ್ಕ ಚಿಕ್ಕ ನಾನು ನೋಡಿರೋ ಮಟ್ಟಕ್ಕೆ ಚಿಕ್ಕ ಚಿಕ್ಕ ಮಕ್ಕಳನ್ನೆಲ್ಲ ಕರ್ಕೊಂಬಂದಿದ್ದಾರೆ. ಸೊ ಅದರಲ್ಲೇ ನಾವು ಅಂದರೆ ಅದರಲ್ಲೇ ನಾವು ಅರ್ಥ ಮಾಡ್ಕೊಬೇಕು ಅದು ಎಷ್ಟು ನಿಜ ಎಷ್ಟು ಸುಳ್ಳು ಅಂತ ಅಂದ್ಬಿಟ್ಟು. ಯಾರಿಗೇನೋ ಗೊತ್ತಿಲ್ಲ, ನನಗಂತೂ ಇದು ಸಖತ್ತು ಅಂದರೆ ಟ್ರೂ ಅಂತಲೇ ಅನಿಸುತ್ತೆ ನನಗಂತೂ ಇದು. ಅದಕ್ಕೋಸ್ಕರ ಈಗಿನ ಕಾಲದಲ್ಲಿ ಹೆಣ್ಮಕ್ಳು ಹೆಂಗಿದ್ರು ತಪ್ಪಲ್ವ? ಸೊ ಅದೇ ಥರ ಮೆಚ್ಯೂರ್ಡ್ ಆದರೂ ತಪ್ಪು, ಮೆಚ್ಯೂರ್ಡ್ ಆಗಲಿಲ್ಲ ಅಂದರೂ ತಪ್ಪು, ಮದುವೆ ವಯಸ್ಸಿಗೆ ಬಂದು ಮದುವೆ ಆದರೂ ತಪ್ಪು, ಆಗದೇ ಇದ್ದರೂ ತಪ್ಪು. ಮದುವೆ ಆಗಲಿಲ್ಲ ಅಂದರೆ ಇನ್ನೂ ಮದುವೆ ಆಗಲಿಲ್ಲ ಅಂತಾರೆ, ಮದುವೆ ಆದರೆ ಇಷ್ಟು ಬೇಗ ಮದುವೆ ಆಯಿತಾ ಅಂತಾರೆ. ಸೊ ಮದುವೆ ಆದಮೇಲೆ ನೆಕ್ಸ್ಟ್ ಮಕ್ಕಳು ಅವರೇನೋ ಪ್ಲ್ಯಾನಿಂಗಲ್ಲಿರ್ತಾರೆ, ಮಕ್ಕಳಾಗಲಿಲ್ಲ ಅಂದರೆ ಇನ್ನೂ ಮಕ್ಕಳಿಲ್ವಾ, ಇನ್ನೂ ಮಕ್ಕಳಿಲ್ವಾ ಅಂತಾರೆ. ಅಕಸ್ಮಾತ್ ಬೇಗ ಏನಾದರೂ ಮಕ್ಕಳಾಗ್ಬಿಟ್ರೆ, ಓ ಇಷ್ಟು ಬೇಗ ಮಕ್ಕಳಾಗ್ಬಿಟ್ವಾ ಅಂತಾರೆ. ಸೊ ಅದೇ ಥರ ಈ ಪ್ರಪಂಚದಲ್ಲಿ ಹೆಣ್ಮಕ್ಳು ಯಾವ ಥರ ಇದ್ರೂ ತಪ್ಪೇ. ಸೊ ಆಗ ಆಗದೇ ಇರೋ ಅಂಥವ್ರಿಗೆ ಸೊ ಇಲ್ಲಿ ಅಂದರೆ ಕಲ್ಯಾಣಿಯಲ್ಲಿ 3 ಸಲ ಮುಳುಗಿದ್ದು ಅಲ್ಲಿ ಪೂಜೆ ಮಾಡ್ಕೊಂಬರೋದ್ರಿಂದ ಅವ್ರ ಹರಕೆ ಏನಿರುತ್ತೋ ಅದು ಹರಕೆ ಹೊತ್ಕೊಂಡು ಪೂಜೆ ಮಾಡ್ಕೊಂಬರೋದ್ರಿಂದ ಅದು ಆಗುತ್ತೆ ಅಂತ ನನ್ನ ಟ್ರಸ್ಟ್. ಬಟ್ ಯಾರಿಗೆ ಏನೋ ಕೆಲವ್ರಿಗೆ ಆಗಿದೆಯೋ ಕೆಲವ್ರಿಗೆ ಆಗಿಲ್ವೋ ನನಗೆ ಗೊತ್ತಿಲ್ಲ. ಬಟ್ ನನಗೆ ಇದು ನಿಜನೇ ಅಂತ ಅನಿಸುತ್ತೆ. ಸೊ ನನಗೆ ಹೆಂಗೆ ಗೊತ್ತಾಯ್ತಿದು ಅಂತಂದರೆ, ನಮ್ಮ ಅಕ್ಕ ಜೊತೆ ಒಂದು ಸಲ ಹೋಗಿದ್ದೆ ಸ್ಟಾರ್ಟಿಂಗು, ಅವಳು ಕರ್ಕೊಂಡು ಹೋಗಿದ್ದಂಥದ್ದು. ಸೊ ಅವಳ ಜೊತೆ ಹೋಗಿ ಬಂದಿದ್ದೆ. ಆಗಿಂದ ನಾನು ವರ್ಷಕ್ಕೊಂದು ಸಲ ಹೋಗೋ ಥರ ಆಗಿಬಿಟ್ಟಿದೆ. ಅಂದರೆ ಹೋಗಲಿಲ್ಲ ಅಂದರೆ ಹೆಂಗಾಗುತ್ತೆ ಅಂದರೆ ಕನ್ಸಲ್ಲಿ ಕಾಣಿಸ್ಕೊಳ್ಳೋದು, ನೀರೆಲ್ಲ ಬರೋದು ಕನಸಲ್ಲಿ, ಆ ಥರ ಎಲ್ಲ ಕಾಣಿಸ್ಕೊಳ್ಳುತ್ತೆ ಹೋಗಲಿಲ್ಲ ಅಂದರೆ. ಸೊ ಅದಕ್ಕೆ ಹೋಗಿ ಬಂದ್ಬಿಡೋಣ ಅಂತಂದ್ಬಿಟ್ಟು ಹೋಗಿ ಬರೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಹೋಗೋದಕ್ಕೆಲ್ಲ ಪ್ರಿಪ್ರೇಷನ್ಸ್ ಮಾಡ್ಕೋತಾ ಇದ್ದೀವಿ. ಈ ಕಡೆ ಹೇಳಿದ್ನಲ್ಲ ನಾನು ಬೀಟ್ರೋಟ್ ಪಲ್ಯ ಮತ್ತು ಚಪಾತಿ ಮಾಡ್ಕೋಬೇಕು ಅಂತ. ಸೊ ಇದಕ್ಕೆಲ್ಲ ಒಗ್ಗರಣೆ ಮಾಡಿಕೊಂಡು ಅದು ವಿಜಿಲ್ ಒಂದು ವಿಜಿಲ್ ಹಾಕ್ಸ್ಕೊಂಡ್ರೆ ಚೆನ್ನಾಗಾಗುತ್ತೆ. ಸೊ ನಾನು ಜಾಸ್ತಿ ಏನೂ ಹಾಕಲ್ಲ ಇದಕ್ಕೆ. ಒಗ್ಗರಣೆ ಅಂದರೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಜೀರಿಗೆ ಮತ್ತು ಕಡಲೆಬೇಳೆ ಸ್ವಲ್ಪ ಜಾಸ್ತಿ ಹಾಕ್ತೀನಿ ಅಷ್ಟೇ. ಕಡಲೆಬೇಳೆ ಜಾಸ್ತಿ ಹಾಕಿದ್ರೆ ಟೇಸ್ಟ್ ಇದಕ್ಕೆ ಅಲ್ಲಲ್ಲಿ ಸಿಗ್ತಾಯಿದ್ರೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಕಡಲೆಬೇಳೆ ಸ್ವಲ್ಪ ಜಾಸ್ತಿ ಹಾಕ್ಕೋತೀನಿ. ಮತ್ತು ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಒಗ್ಗರಣೆ ಮಾಡಿಕೊಂಡು ಇದನ್ನು ಒಂದು ವಿಸಿಲ್ ಹಾಕ್ಸ್ಕೊಂಡ್ರೆ ಅಷ್ಟೇ. ನಾನು ಅಷ್ಟೇ ಸಿಂಪಲ್ಲಾಗಿ ಮಾಡ್ಕೊಳ್ಳೋದು. ಒಬ್ಬೊಬ್ರು ಒಂದೊಂದು ಥರ ಮಾಡ್ಕೊತಾರೆ. ಸೊ ನಾನು ಈ ಥರನೇ ಮಾಡ್ಕೊಳ್ಳೋದು, ಚೆನ್ನಾಗಿರುತ್ತೆ ಚಪಾತಿಗೆಲ್ಲನೂ. ಚಪಾತಿ ಅಂದರೆ ಇದು ಆಶೀರ್ವಾದ ಹಿಟ್ಟು ಆ ಥರ ಎಲ್ಲ ಇದ್ದರೆ ಅದರಲ್ಲೂ ಚೆನ್ನಾಗಿರುತ್ತೆ. ಬಟ್ ನಮ್ಮನೇಲಿ ಆಶೀರ್ವಾದ ಅಷ್ಟು ನಾವು ಯೂಸ್ ಮಾಡಲ್ಲ. ಹೇಳ್ಬೇಕು ಅಂದರೆ ಆರೋಗ್ಯಕ್ಕೆ ಇದು ಮೈದಾ ತುಂಬಾ ಎಫೆಕ್ಟು, ಒಳ್ಳೆಯದು ಅಂದರೆ ಅದೇ ಆಶೀರ್ವಾದ. ಆಶೀರ್ವಾದ ಹಿಟ್ಟಿರುತ್ತಲ್ಲ, ಸೊ ಆ ಒಂದು ಹಿಟ್ಟಿನ ವೇಸ್ಟಲ್ಲಿ ಮೈದಾ ಮಾಡೋ ಅಂಥದ್ದು. ಸೊ ಇದು ಅಷ್ಟು ಯೂಸ್ ಮಾಡಬಾರ್ದು. ಬಟ್ ನಮ್ಮ ಮನೇಲಿ ಇದು ಬಿಟ್ಟರೆ ಅದನ್ನು ತಿನ್ನಲ್ಲ.
ಚಪಾತಿ ಮಾಡಬೇಕು ಅಂದರೆ ಇದನ್ನೇ ಮಾಡಬೇಕು. ಅದಕ್ಕೋಸ್ಕರ ಇನ್ನು ವಿಧಿ ಇಲ್ಲದೆ ಮಾಡ್ತೀನಿ ಅಷ್ಟೇ. ಇದು ಫ್ಯಾಟು ಕೂಡ ಜಾಸ್ತಿ ಆಗುತ್ತೆ, ವೆಯ್ಟ್ ಗೇನ್ ಆಗೋರಿಗೆ ಇದು ಜಾಸ್ತಿ ಎಲ್ಪ್ ಆಗುತ್ತೆ. ಅದು ಅಷ್ಟು ಒಳ್ಳೆಯದಲ್ಲ ಮೈದಾ. ಮೈದಾ ಯೂಸ್ ಮಾಡೋದು ಸ್ವಲ್ಪ ಕಮ್ಮಿ ಮಾಡಿಬಿಟ್ಟಿದ್ದೀವಿ ಅದು ಇತ್ತೀಚೆಗೆ. ರೇರು, ಯಾವಾಗೋ ಚಪಾತಿ ತಿನ್ನಬೇಕು ಅಂತ ಅನ್ಸಿದ್ರೆ ಅಷ್ಟೇ ಮಾಡೋ ಅಂಥದ್ದು. ಇದು ಅಮ್ಮ ಇತ್ತೀಚೆಗೆ ಚಪಾತಿ ಕೇಳ್ತಾಳಲ್ಲ, ಅದಕ್ಕೋಸ್ಕರ ಅವಳಿಗೆ ಆಶೀರ್ವಾದದಲ್ಲೇ ಮಾಡಿಕೊಡ್ತೀವಿ. ನಮ್ಮ ಮನೆಯವ್ರಿಗೆ ಮಾತ್ರ ಅವ್ರಿಗೆ ಮೈದಾದಲ್ಲಿ ಮಾಡಿಕೊಡೋಂಥದ್ದು. ಸೊ ಇಲ್ಲಿ ಚಪಾತಿ ಹಿಟ್ಟು ಎಲ್ಲ ಕಲಸಿಟ್ಟಿದ್ನಲ್ಲ, ಅದೊಂದು ಸ್ವಲ್ಪ ನೆನಿಬೇಕಿತ್ತು. ಅದು ನೆನೆಯೋದ್ರೊಳಗಡೆ ಇಲ್ಲಿ ಪಲ್ಯನೂ ಸಹ ಅದು ಸಹ ಒಗ್ಗರಣೆ ಹಾಕಿಟ್ಟಿದ್ದೆ. ಅದೊಂದು ವಿಸಿಲ್ ಬರೋ ಅಷ್ಟೊತ್ತಿಗೆ ಇಲ್ಲೊಂದು ಸ್ವಲ್ಪ ಪಾತ್ರೆ ಇತ್ತು. ಹೇಳಿದ್ನಲ್ಲ ನಿನ್ನೆ ಏನೋ ಮಾಡಿದೆ ಹಾಗೆ ಮಲಗಿಬಿಟ್ಟಿದ್ದೆ. ಒಂದು ಸ್ವಲ್ಪ ಹೊಟ್ಟೆ ಎಲ್ಲ ಹಿಂಡ್ದಂಗೆ ಆಗ್ತಾಯಿತ್ತು. ಒಂದು ಸ್ವಲ್ಪ ದೃಷ್ಟಿ ಏನಾಗಿತ್ತೋ ಗೊತ್ತಿಲ್ಲ, ಒಂದು ಸ್ವಲ್ಪ ಹೊಟ್ಟೆ ಹಿಂಡ್ದಂಗೆ ಕಾಲೆಲ್ಲ ಸೆಳ್ತಾ ಆ ಥರ ಆಗ್ತಾಯಿದ್ರಿಂದ ನಾನು ಏನೋ ಮಾಡಿಲ್ಲದೆ ನಾನು ಮಲಗಿಬಿಟ್ಟಿದ್ದೆ. ಸೊ ಬೆಳಗ್ಗೆ ಎದ್ದು ಬೇಗನೆ ಎದ್ದು ಮಾಡ್ಕೊತಾ ಇದ್ದೀನಿ ಒಂದೊಂದೇ ಕೆಲಸನೇ. ಕೆಲಸ ಎಲ್ಲ ಅದೇ ಪಾತ್ರೆ ತೊಳೆದು ಒಂದು ಸ್ವಲ್ಪ ಅಡುಗೆ ಮಾಡಿ ನಾನು ರೆಡಿಯಾಗಿ ಪೂಜೆ ಮಾಡಿ ಓಡೋ ಅಂಥದ್ದು ಇಷ್ಟು ಮಾತ್ರ ಪೆಂಡಿಂಗ್ ಇಟ್ಕೊಂಡಿದ್ದೆ. ಇನ್ನು ಮನೆಯೆಲ್ಲ ಅಂದರೆ ಪೂಜೆ ಮಾಡಲೇಬೇಕಿತ್ತಲ್ವ ಭಾನುವಾರ, ಅದಕ್ಕೆ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ. ಅಮ್ಮ ಇಲ್ದಿದ್ರಿಂದ ನೀಟಾಗೇ ಇತ್ತು, ಮತ್ತು ನಾನೇನು ಒರೆಸೋದಕ್ಕೇನು ಹೋಗಲಿಲ್ಲ, ನೀಟಾಗೇ ಇದೆ ಬಿಡು ಅಂದ್ಕೊಂಡು. ನಾನ್ ವೆಜ್ ಎಲ್ಲ ಏನೂ ತಂದಿರಲಿಲ್ವಲ್ಲ, ಅದಕ್ಕೆ ನಾನು ಒರೆಸೋದಕ್ಕೇನು ಹೋಗಲಿಲ್ಲ. ಅದೆಲ್ಲ ಕ್ಲೀನ್ ಮಾಡಿಕೊಂಡು ಒಂದೊಂದೇ ಪಾತ್ರೆಗಳಿತ್ತಲ್ಲ ಅದನ್ನು ಸಹ ತೊಳೆದು ಎತ್ತಿಟ್ಕೋತಾ ಇದ್ದೀನಿ. ಮತ್ತು ಅಲ್ಲಿ ದೇವಸ್ಥಾನದಿಂದ ಬಂದು ಎಷ್ಟೊತ್ತಾಗುತ್ತೋ ಏನೋ, ಮತ್ತೆ ಕೆಲಸ ಮಾಡೋ ಪೇಷನ್ಸ್ ಇರಲ್ಲ. ಯಾಕಂದರೆ ಬಸ್ಸಲ್ಲಿ ಹೋಗಿರೋದ್ರಿಂದ. ಆ ಗಾಡಿಯಲ್ಲಾದರೆ ಒಂದು ಸ್ವಲ್ಪ ಆರಾಮಾಗಿ ಹೋಗಿ ಬರ್ತೀವಿ. ಬಸ್ಸು ನಾನು ಅಷ್ಟು ರೂಢಿ ಬೇರೆ ಇಲ್ಲ ನನಗೆ. ಒಂದು ಸ್ವಲ್ಪ ತಲೆ ತಿರುಗೋ ಆ ಥರ ವಾಮಿಟಿಂಗ್ ಆ ಥರ ಸ್ಟಾರ್ಟ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಬಸ್ಸಲ್ಲಿ ಟ್ರಾವೆಲ್ ಮಾಡಬೇಕು ಅಂತಂದರೆ ಮನೆಯಲ್ಲೆಲ್ಲ ಕೆಲಸ ಮುಗಿಸಿ ನಾನು ಹೋಗ್ತೀನಿ. ಯಾಕಂದರೆ ಸಂಜೆ ಬರೋದ್ರೊಳಗಡೆ ಪೇಷೆಂಟ್ ಆಗಿರ್ತೀನಿ ಅಂತಂದ್ಬಿಟ್ಟು ನಾನೆಲ್ಲ ಕೆಲಸ ಮುಗಿಸ್ಕೊಂಡೇ ನಾನು ಹೊರಟ್ಬಿಡ್ತೀನಿ. ಅದೇನೋ ಅಡ್ಜಸ್ಟ್ ಆಗಿಲ್ಲ ನಮಗೆ ಬಸ್ಸು ಅಂದರೆ ಯಾವಾಗಲೂ ಓಡಾಡ್ತಾಯಿದ್ರೆ ರೂಢಿ ಆಗಿಬಿಡುತ್ತೆ. ಬಟ್ ರೇರಾಗಿ ಓಡಾಡಿದ್ರೆ, ಯಾವಾಗೋ ಒಂದೊಂದು ಸಲ ದೂರ ಓಡಾಡಿದ್ರೆ ನಮ್ಗೆ ಆ ಥರ ಆಗಿಬಿಡುತ್ತೆ. ಆ ಸ್ಮೆಲ್ಲು, ಡೀಸೆಲ್ ಸ್ಮೆಲ್ಲೆಲ್ಲ ಆಗಲ್ಲ ಸ್ಮೆಲ್ ಎಳೆಯೋಕ್ಕೆ. ಅದಕ್ಕೋಸ್ಕರ ಹಂಗೆ ನನಗೂ ನಮ್ಮ ಅಕ್ಕಂಗೆ ಇಬ್ರಿಗೂ ಹಂಗೇನೆ. ನಾನಾದರೂ ಒಂದು ಸ್ವಲ್ಪ ಓಡಾಡ್ಕೊಂಡಿರ್ತೀನಿ, ಬಟ್ ಅವಳು ಫುಲ್ಲು ಪೇಷೆಂಟ್, ಮಲಗೇ ಮಲಗಿಬಿಡ್ತಾಳೆ ಅವಳಂತೂ. ಅದೇನೋ ಗೊತ್ತಿಲ್ಲ ನಮ್ಗೆ ಆ ಥರ. ಸೊ ಒಬ್ಬೊಬ್ರು ಒಂದೊಂದು ಥರ ಅಲ್ಲ. ಸೊ ನಮ್ಗಳಿಗೇನೋ ಆ ಥರ ನನಗನ್ಸುತ್ತೆ. ಓಡಾಡ್ಕೊಂಬಂದರೆ ಅವತ್ತೆಲ್ಲ ಏನು ಕೆಲಸನೂ ಮಾಡೋದಕ್ಕಾಗಲ್ಲ, ಇನ್ನು ಸಂಜೆ ಏನೂ ಮಾಡೋಕ್ಕಾಗಲ್ವಲ್ಲ ಅಂತಂದ್ಬಿಟ್ಟು ಎಲ್ಲ ಈಗಲೇ ಕ್ಲೀನ್ ಮಾಡಿ ಹೋಗ್ತಾಯಿದ್ದೀನಿ. ಅಂದರೆ ಇವ್ರಿಗೆ ತಾತಗೆ ನಮ್ಮ ಮನೆಯವ್ರಿಗೆಲ್ಲ ಚಪಾತಿ ಮಾಡಿಟ್ಟು ಅವ್ರಿಗೆಲ್ಲ ರೆಡಿ ಮಾಡಿಟ್ಟು ನಾನು ಹೊರಟಿದ್ದಂಥದ್ದು. ಪೂಜೆ ಎಲ್ಲ ಚೆನ್ನಾಗಾಯಿತು. ಪೂಜೆ ಎಲ್ಲ ಮುಗಿಸ್ಕೊಂಡು ರಿಟರ್ನ್ ಬರಬೇಕಾದ್ರೆ ಈ ಕಡಲೆಪುರಿ ಅಂಗಡಿ ಇರುತ್ತಲ್ಲ ಅಂತ ಅವ್ರ ಹತ್ರ ಜಗಳನೇ ಆಯಿತು. ಸೊ ಅದು ಅವರು ಯಾವ ಥರ ಜನಗಳನ್ನ ಕರೀತಾರೆ ಅಂತಂದರೆ ಹೌದೇನೋ ಅಂತ ಅಂದ್ಕೊಂಡು ಹೋಗ್ಬೇಕು, ಆ ಥರ ಕರೀತಾರೆ.
ಅಂದರೆ 2 ರೂಪಾಯಿ ಲೀಟ್ರ್ ಪೂರಿ ಅಂತಂದ್ಬಿಟ್ಟು ಕರೆದಿದ್ದು. ಸೊ ಹೌದು, ಅಂದರೆ ಕರೆಯೋದೇ ಆ ಥರ. ಓ ಹೌದಾ, ಇಷ್ಟು ಕಡಿಮೆನಾ ಅಂತ ಅಂದ್ಕೊಂಡು ಹೋಗೋಂಥ ನಮ್ಮಂಥವ್ರು ಬಕ್ರ ಆಗಬೇಡಿ. ನಾನು ಹಂಗೆ ಅಂದ್ಕೊಂಡು ಹೋಗಿದ್ದು. ಸೊ ಯಾವಾಗಲೂ ತೊಗೊತೀನಿ, ಸೊ ಇದೇನು ಹೊಸ್ದಾ ಅಂತಂದ್ಬಿಟ್ಟು ಹೋದೆ ನಾನು. ಅಂದರೆ ಹೊಸ್ದಾ ಅಂತಂದರೆ ಯಾವಾಗ ತೊಗೋತಾ ಇದ್ನಲ್ಲ, ಅದು ಏನು ಮಾಡ್ತಾಯಿದ್ರು ಅಂದರೆ ಪೂರಿ ಲೀಟ್ರು 2 ರೂಪಾಯಿ ಅನ್ನೋ ಥರ ಹಾಕಿ ಮಿಕ್ಸರಲ್ಲಿ ಜಾಸ್ತಿ ಮಾಡಿಬಿಡ್ತಾರೆ. 100 ಗ್ರಾಮ್ ಮಿಕ್ಸ್ಚರೇನೋ 30, 40, 50 ಆ ಥರ ತೊಗೋತಾರೆ. ಸೊ 50 ರೂಪಾಯಿಗೆ 3 ಲೀಟ್ರ್ ಪೂರಿ, 100 ಗ್ರಾಮ್ ಮಿಕ್ಸ್ಚರ್ ಅಷ್ಟೇ. ಸೊ ನಾನು ಕೇಳಿದ್ದಕ್ಕೆ 20 ರೂಪಾಯಿಗೆ 3 ಲೀಟ್ರ್ ಪೂರಿ ಹಾಕಿರೋದು, ಇನ್ನು 30 ರೂಪಾಯಿ ಮಿಕ್ಸ್ಚರ್ ಆ ಥರ. ಅವ್ರು ಕರೆದಿದ್ದು ನೋಡಿದ್ರೆ 2 ರೂಪಾಯಿ ಪೂರಿ ಅನ್ನೋ ಥರ ಕರೆದ್ರು. ಸೊ ಅಲ್ಲಿ ಜಗಳನೇ ಆಗೋಯ್ತು. ನೀವು ಜನಗಳನ್ನ ಅಂದರೆ ಮನಸ್ಸು ಸೆಳೆಯೋದಕ್ಕೋಸ್ಕರ ನೀವೇನೇನು ಹೇಳ್ತೀರಾ, ಅದು ಏನಿದೆಯೋ ಅದು ನಿಜ ಹಂಗೆ ಹೇಳಬೇಕಲ್ಲ, ಏನಕ್ಕೆ ಆ ಥರ ಸುಳ್ಳು ಹೇಳಿ ಕರಿಬೇಕು ನೀವು? ನೀವು ಕರೆಯೋದೊಂಥರ, ನಾವು ಹೌದೇನೋ ಅಂದ್ಕೊಂಡು ಬರ್ತೀವಿ, ಬಟ್ ನೀವು ನೋಡಿದ್ರೆ ಈ ಥರ ಮೋಸ ಮಾಡ್ತೀರ ಜನಗಳಿಗೆ. ಈ ಥರ ಎಲ್ಲ ಮೋಸ ಮಾಡಬಾರ್ದು. ಅದು ಏನಿದೆಯೋ ಅದು ಕರೆಕ್ಟಾಗಿ ಕೊಟ್ಟರೆ ಏನಾಗುತ್ತೆ ನಿಮಗೆ? ಅದಿಷ್ಟು 2 ಲೀಟ್ರ್ ಪೂರಿದು ಅಂದರೆ ಅಳತೆ ಮಾಡಿ ಮೆಜರ್ಮೆಂಟ್ ಇರುತ್ತಲ್ಲ, 2 ಲೀಟ್ರದ 1 ಲೀಟ್ರದ ಅಂದರೆ ಅದು 1 ಲೀಟ್ರದ್ದು. ಬಟ್ ಆ ಅಮ್ಮ ಮುಚ್ಚಿಟ್ಬಿಟ್ಲು, ಮುಚ್ಚಿಟ್ಬಿಟ್ಟು 2 ಲೀಟ್ರದ್ದು 2 ಲೀಟ್ರದ್ದು ಅಂತ ಹೇಳಿದ್ಲು. ಸೊ ಅದು ತೆಗ್ಸಿ ನೋಡ್ಸೋವರೆಗೂ ಬಿಡಲಿಲ್ಲ. ಆ ಅಮ್ಮಗೂ ನಂಗೂ ಜಗಳನೇ ಆಗೋಯ್ತು ಅಂತ ಹೇಳ್ಬೋದು. ಅದು ಜನಗಳನ್ನ ಏನು ಚೆನ್ನಾಗಿ ಅಂದರೆ ಕರ್ಕೊತಾರೆ ಅಂತಂದರೆ ಬರಲಿ ಅಂಗಡಿ ಹತ್ರ ಬರಲಿ, ವ್ಯಾಪಾರ ಆಗಲಿ ಅಂತ. ಸೊ ಹೊಟ್ಟೆಪಾಡು ಏನೂ ಮಾಡೋದಕ್ಕಾಗಲ್ಲ, ಎಲ್ಲ ಒಬ್ಬೊಬ್ಬರು ಒಂದೊಂದು ಥರ ಇರ್ತಾರಲ್ಲ, ಹೊಟ್ಟೆಪಾಡು ಎಲ್ಲರಿಗೂ. ಸೊ ಏನೂ ಮಾಡೋಕ್ಕಾಗಲ್ಲ, ಕರೀಲಿ, ಬಟ್ ಈ ಥರ ಸುಳ್ಳು ಹೇಳ್ಕೊಂಡು ಕರೆಯೋದಕ್ಕೆ ಹೋಗಬೇಡ್ರಿ ಅಂತಂದ್ಬಿಟ್ಟು ಅನ್ನೋದು ಆಯ್ತು ಅಲ್ಲಿ. ಅದೊಂದೇ ಬೇಜಾರು, ಇನ್ನೇನಿಲ್ಲ. ಅಂದರೆ ಅದು ಕರೆಯೋದೇ ಒಂಥರ, ಕೊಡೋದೇ ಒಂಥರ ಅಲ್ಲ. ಅದಕ್ಕೆ ನನಗೆ ಕೋಪ ಬಂದು ಸ್ವಲ್ಪ ಜಗಳ ಮಾಡ್ಕೊಂಬಂದ್ವಿ ಬರಬೇಕಾದ್ರೆ. ಅಂದರೆ ಪ್ರತಿಯೊಂದೂ ಕಾಸ್ಟ್ಲಿನೇ, ಅಲ್ಲಿ ಏನೂ ತೊಗೊಳಕ್ಕಾಗಲ್ಲ. ಸುಮ್ಮನೆ ಕಣ್ಗಳಿಗೆ ಸೆಳೆಯೋ ಥರ ಐಟಮ್ಸ್ ಇಟ್ಟಿರ್ತಾರೆ ಅಷ್ಟೇ, ಬಟ್ ಎಲ್ಲ ಕಾಸ್ಟ್ಲಿ, ಏನೂ ತೊಗೊಳಕ್ಕಾಗಲ್ಲ. ಈ ಜನಗಳೇನು ಮಾಡ್ತಾರೆ ಅಂದರೆ ಎಲ್ಲ ಇದೆಯಲ್ಲ ಕಡಿಮೆನೇನೋ ಅನ್ನೋ ಥರ ನೋಡೋದಕ್ಕೆ ಹೋಗ್ತಾರೆ. ಬಟ್ ಎಲ್ಲ 1 to ಡಬಲಲ್ಲಿ ಹೈ ರೇಟ್ ಜಾಸ್ತಿ. ಈ ಬೇರೆ ಕಡೆ ತಗೊಂಬಿಡ್ಬೋದು, ಬಟ್ ಅಂಥ ಕಡೆ ತಗೊಳ್ಳೋದು ಸಖತ್ ಕಷ್ಟ. ಅಂದರೆ ಕಷ್ಟ ಅಂದರೆ ರೇಟ್ಗಳು ಜಾಸ್ತಿ. ಏನು ಒಂದು ಕೇಳೋಕ್ಕೆ ಹೋದರೆ ಒಂದು ಹೈ ರೇಟ್ ಹೇಳ್ತಾರೆ, ಕ್ವಾಲಿಟಿ ಇಲ್ಲದೆ ಇರೋ ಕಡಿಮೆ ಹೇಳ್ತಾರೆ, ಚೆನ್ನಾಗಿರೋ ಅಂಥವು ಕೇಳಿದ್ರೆ ಫುಲ್ಲು ರೇಂಜ್ಗೆ ಹೋಗಿರ್ತಾರೆ ಅವರು. ಸೊ ಅಂಥ ಕಡೆ ಏನು ತಗೊಳ್ಳೋದಕ್ಕೂ ಆಗಲ್ಲ. ಸೊ ನಾನು ಅಷ್ಟು ಏನು ತೊಗೊಳೋದಕ್ಕೇನು ಹೋಗಲಿಲ್ಲ. ಒಂದು ಬ್ಯಾಗೇನೋ ತೊಗೊಂಡು ಪೂರಿ ತೊಗೊಂಡು ಬಂದೆ. ಅಮ್ಮು ಇರಲಿಲ್ಲ, ಅವಳಿದ್ದಿದ್ರೆ ಆಟ ಸಾಮಾನು ಅವು ಇವು ಕೇಳ್ತಾಯಿದ್ಲು. ಇನ್ನು ಈ ಟೈಮಲ್ಲಿ ಮನೇಲಿ ಇಲ್ಲಾಂದರೆ ಅಲ್ಲಿ ಪಾತ್ರೆ ಸಾಮಾನು ಹಾಕಿರೋದ್ರಿಂದ ಈ ಬೀರು, ಫ್ರಿಜ್ಜು ಇದೆಲ್ಲ ಒಂದು ಕಡೆ ಜರುಗಿಸ್ಬಿಟ್ಟಿದ್ದೀವಲ್ಲ, ಸೊ ಆ ಥರ ಎಲ್ಲ ಜರುಗಿಸಿ ಮನೇಲೆಲ್ಲ ಗಲೀಜಾಗಿರೋದ್ರಿಂದ ಏನೋ ಅವಳು ಆಡ್ಕೊಳ್ಳೋದಕ್ಕೂ ಟೈಮ್ ಇಲ್ಲ ಬಿಡು, ಆಡ್ಕೊಳ್ಳೋದಕ್ಕೂ ಆಗಲ್ಲ ಅಂದ್ಬಿಟ್ಟು ಅವಳಿಗೂ ಏನೂ ತರೋದಕ್ಕೆ ಹೋಗಲಿಲ್ಲ. ಅಂದರೆ ಅಲ್ಲಿ ಇಲ್ಲಿ ಹಾಕಿ ಸುಮ್ಮನೆ ಹಾಳಾಗೋಗುತ್ತೆ, ಸುಮ್ಮನೆ ಸಿಗಲ್ಲ ಏನಿಲ್ಲ, ಇದೆಲ್ಲಂದ್ರಲ್ಲಿ ಹಾಕಿದ್ದೀವಿ, ಆ ಮಧ್ಯೆ ಇದೊಂದು ಯಾಕೆ ಅಂದ್ಬಿಟ್ಟು ಅವಳಿಗೂ ಏನೂ ತರೋದಕ್ಕೆ ಹೋಗಲಿಲ್ಲ. ಇನ್ನೇನು ಮಾಡೋದಕ್ಕೆ ಆಗಲ್ಲ ಅಂತಂದ್ಬಿಟ್ಟು ನಾನು ವಾಪಸ್ ಬಂದೆ ಅವಮ್ಮ ಹತ್ರ ಜಗಳ ಮಾಡಿಕೊಂಡು.
ವಾಪಸ್ ಬಂದ್ವಿ. ಅಂದರೆ ಇನ್ನೇನಿಲ್ಲ ನನಗೆ ಬೇಜಾರು. ಸೊ ಅವ್ರ ವ್ಯಾಪಾರ ಅವ್ರು ಮಾಡ್ಕೊಳ್ಳಿ, ಇಲ್ಲ ಅಂತ ಹೇಳಲಿಲ್ಲ. ಬಟ್ ಸುಳ್ಳು ಹೇಳಿ ಜನಗಳನ್ನ ಕರ್ಸ್ಕೊಳ್ಳೋದು ತಪ್ಪಲ್ವಾ? ಅದೇನಂತ ಹೇಳಿ ಕರ್ಸ್ಕೊತೀರ ನೀವು ಜನಗಳನ್ನ ಅಂತಂದ್ಬಿಟ್ಟು ನಾನು ಬೈದು ಬಂದಿದ್ದು ಅಷ್ಟೇ. ಅದಾದಮೇಲೆ ಇಲ್ಲಿ ನೆಕ್ಸ್ಟ್ ಎಲ್ಲ ನಾನು ಕಾಯಿ ನಮ್ಮ ಮನೆಯವ್ರು ಮಲಗಿಬಿಟ್ಟಿದ್ರು. ಸೊ ಕಾಯಿ ಸುಲ್ಕೊಂಡು ಕೊಡ್ರಿ ಅಂತ ಹೇಳಿದ್ದೆ ನೈಟೇ. ನಾನು ಬೆಳಗ್ಗೆ ಸುಲ್ಕೊಂಡು ಕೊಡ್ತೀನಿ ಅಂತಂದ್ಬಿಟ್ಟು ಮಲಗಿಬಿಟ್ರು ಅವ್ರು. ಬೆಳಗ್ಗೆ ಇನ್ನೂ ಲೇಟ್ ಆಯಿತು ಎದ್ದೇಳೋದಕ್ಕೆ, ಇನ್ನು ಅವ್ರು ಎಷ್ಟೊತ್ತಾಗುತ್ತೋ ಏನೋ ಎದ್ದೇಳೋದು ಅಂತಂದ್ಬಿಟ್ಟು ನಾನೇ ಕಾಯಿ ಸುಲ್ಕೊಂಡು ಎತ್ತಿಟ್ಕೊತಾ ಇದ್ದೀನಿ. ಸುಲ್ಕೋತೀನಿ ಆ ಥರ ಏನಾದರೂ ಎಮರ್ಜೆನ್ಸಿ ಅನ್ನೋ ಥರ ಏನಾದರೂ ಇತ್ತು ಅಂದರೆ ಒಂದು ಸ್ವಲ್ಪ ಲೇಟ್ ಆಗುತ್ತೆ, ಲೇಟ್ ಆದ್ರೂ ಸುಲ್ಕೋತೀನಿ. ಕಾಯಿ ಸುಲ್ಕೊಂಡು ಇಲ್ಲಿ ಬಾಕ್ಸು ಸಹ ರೆಡಿಯಾಗಿತ್ತು. ಚಪಾತಿ ಮತ್ತು ಬೀಟ್ರೋಟು ತೊಗೊಂಡಿದ್ನಲ್ಲ, ಅದನ್ನು ಸಹ ರೆಡಿಯಾಗಿತ್ತು. ಅದೊಂದೊಂದು ಬಾಕ್ಸ್ಗೆ ಹಾಕ್ಕೊಂಡು ಎಲ್ಲ ಬ್ಯಾಗಿಗೆ ಇಟ್ಕೊಬಿಡೋಣ ಅಂತ, ಅಂದರೆ ಎಲ್ಲ ಕರೆಕ್ಟಾಗಿ ಎಲ್ಲ ಇದೆ ಅನ್ನೋ ಥರ ಅನಿಸುತ್ತೆ. ಮತ್ತು ಇನ್ನು ಏನಾದರೂ ನೆನಪು ಬಂದರೆ ಒಂದೊಂದೇ ಒಂದೊಂದೇ ತೆಗೆದಿಟ್ಕೊಳ್ಳೋಣ ಅಂದ್ಬಿಟ್ಟು ನಾನು ಎಲ್ಲ ಬ್ಯಾಗಲ್ಲಿ ಇಟ್ಕೊತಾ ಇದ್ದೀನಿ. ಸೊ ಬ್ಯಾಗಲ್ಲಿ ಇಟ್ಕೊಂಡು ಹೊರ್ಟು ಬಂದ್ವಿ. ಚಿಕ್ಕಬಳ್ಳಾಪುರ ಹೋಗ್ತಾ ಇದ್ದೀವಿ ಈಗಷ್ಟೇ. ಸೊ 3 ವರ್ಷ ಹೋಗ್ಬೇಕಾದ್ರೂ ನನಗೆ ಎಂಟ್ರೆನ್ಸಲ್ಲೇ ಸಿಗ್ತಾಯಿದೆ ಸೀಟು. ಒಂದು ಸ್ವಲ್ಪ ಬೇಗನೆ ಹೋಗಿರ್ತೀವಲ್ಲ, ಬೇಗನೆ ಹೋದಾಗ ಬಸ್ ಖಾಲಿ ಇರುತ್ತೆ, ಖಾಲಿ ಇದ್ದಾಗ ಎಂಟ್ರೆನ್ಸ್ಗೆ ಹೊರಟ್ಬಿಡ್ತೀವಿ. ಸೊ 3 ವರ್ಷದಿಂದ ಮೊನ್ನೆನೂ ಇದೇ ಥರ ಆಗಿತ್ತು, ಈ ಸಲನೂ ಇದೇ ಥರ ಎಂಟ್ರೆನ್ಸಲ್ಲೇ. ಸೊ ಬಂದೆ, ಎಂಟ್ರೆನ್ಸಲ್ಲೇ ಬಂದು ಸೊ ನೋಡ್ತಾ ಇರ್ಬೋದು, ದೇವಸ್ಥಾನವೂ ಸಹ ಬಂದೇ ಬಿಡ್ತು. ಅಂದರೆ ಚಿಕ್ಕಬಳ್ಳಾಪುರ ಬಸ್ಗಳು ಗೌರ್ಮೆಂಟ್ ಬಸ್ಸು ಫ್ರೀ ಅಂತ ಹೇಳ್ತೀವಿ, ಬಟ್ ಈ ಥರ ಹೋಗಬೇಕು, ಬೇಗನೆ ಹೋಗಬೇಕು ಅನ್ನೋ ಟೈಮಲ್ಲಿ ಯಾವ ಫ್ರೀನೂ ನಾವು ನೋಡೋದಕ್ಕೆ ಹೋಗಲ್ಲ. ನಾವು ಹೇಳಬೇಕು ಅಂದರೆ ಒಂದು ಬಸ್ಸಲ್ಲೂ ನಾವು ಸಹ ಗೌರ್ಮೆಂಟ್ ಬಸ್ಸಲ್ಲಿ ಬರಲೇ ಇಲ್ಲ. ಈ ಕಡೆ ಅಲ್ಲಿಂದ ಪ್ರೈವೇಟಲ್ಲಿ ಬಂದ್ವಿ, ದೇವನಹಳ್ಳಿಯಿಂದ ಚಿಕ್ಕಬಳ್ಳಾಪುರಕ್ಕೆ. ಚಿಕ್ಕಬಳ್ಳಾಪುರದಿಂದ ಇಲ್ಲಿ ದೇವಸ್ಥಾನಕ್ಕೆ ಪ್ರೈವೇಟ್ ಬಸ್ಸೇ ಇರೋದು, ಗೌರ್ಮೆಂಟ್ ಬಸ್ ಇಲ್ಲ. ಸೊ ಅದ್ರಲ್ಲಿ ಬಂದ್ವಿ. ಮತ್ತು ರಿಟರ್ನ್ ಹೋಗ್ಬೇಕಾದ್ರೆ ಇದೇ ಪ್ರೈವೇಟೇ. ಮತ್ತು ಅಲ್ಲಿಂದ ಅಲ್ಲಿ ಹೋಗ್ಬೇಕಾದ್ರೆ ದೇವನಹಳ್ಳಿಗೆ ಹೋಗ್ಬೇಕಂದ್ರೂ ಸಹ ಪ್ರೈವೇಟ್ಗೆ ಹೋದ್ವಿ. ಈ ದೇವನಹಳ್ಳಿ ಅಂದರೆ ದೇವನಹಳ್ಳಿಗೆ ಹೋಗೋ ಬಸ್ಗಳು, ಬೆಂಗ್ಳೂರಿಗೆ ಹೋಗೋ ಬಸ್ಗಳಿಗೆ ಹೋಗಿ ಕೇಳಿದ್ರೆ ಅಲ್ಲಿ ಆಧಾರ್ ಕಾರ್ಡ್ಗಳು ಫ್ರೀ ಇಲ್ಲ ಅಂತ ಹೇಳ್ತಾರೆ. ಸೊ ಇನ್ನೇನು ಮಾಡೋದು, ದೇವನಹಳ್ಳಿ ಬಸ್ಸು ಸಪ್ರೇಟೇ, ದೇವನಹಳ್ಳಿಗೆ ಹೋಗೋವಂಥ ಬಸ್ಗಳು ಯಾವೂ ಸಿಗೋದಿಲ್ಲ. ಬೆಂಗ್ಳೂರಿಗೆ ಹೋಗೋ ಬಸ್ಗಳಲ್ಲೇ ಹೋಗಬೇಕು. ಅವರು ಹೇಳೋದು ನೋಡಿದ್ರೆ ಸ್ಟಾಪೇ ಇಲ್ಲ ಬೆಂಗಳೂರು, ಅಯ್ಯೋ ದೇವನಹಳ್ಳಿ ಸ್ಟಾಪ್ ಇಲ್ಲ ಅಂತ ಕೆಲವ್ರು ಅಂತಾರೆ. ಇನ್ನು ಕೆಲವ್ರು ಇದ್ಕೊಂಡು ಆಧಾರ್ ಕಾರ್ಡ್ ಫ್ರೀನೇ ಇಲ್ಲ ಅಂತ ಹೇಳ್ತಾರೆ. ಸೊ ಅಂಥ ಟೈಮಲ್ಲಿ ಏನು ಮಾಡೋದು, ಈ ಥರ ಪ್ರೈವೇಟ್ ಬಸ್ಗಳಲ್ಲೇ ಹೋಗೋದು. ಸೊ ನಾವು ಸಹ ಪ್ರೈವೇಟ್ ಬಸ್ಸಲ್ಲೇ ಬಂದ್ವಿ. ಬೇಗನೆ ಹೋಗಬೇಕು ಅನ್ನೋದು ಸಹ ಇತ್ತು, ಯಾಕಂದರೆ ಹೋದ ವರ್ಷ ಟೈಮ್ ಆಗಿಬಿಟ್ಟಿತ್ತು. ನಾವು ಹೋಗ್ಲಿಕ್ಕೇನೆ 5 ಗಂಟೆ ಆಗಿತ್ತು, ಬಸ್ಗಳು ಸಿಗಲಿಲ್ಲ, ಇಲ್ಲಿ ಬಸ್ ಮಿಸ್ ಆಗಿತ್ತು. ಅದಕ್ಕೋಸ್ಕರ ಬೇಗನೆ ಹೋಗಬೇಕು ಅಂತಂದ್ಬಿಟ್ಟು ನಾವು ಯಾವುದೋ ಸಿಕ್ಕಿದ್ರಲ್ಲಿ ಹೋಗೋಣ, ಒಂದಕ್ಕೆ ಕಾಯ್ಕೊಂಡ್ರೆ ಆಗಲ್ಲ ಅಂತಂದ್ಬಿಟ್ಟು ನಾವು ಹೊರ್ಟು ಬಂದುಬಿಟ್ವಿ. ನಾನು ಮತ್ತೆ ಅಮ್ಮನ ಕರ್ಕೊಂಡು ಹೋಗ್ಬೇಕಿತ್ತು, ಅದಕ್ಕೋಸ್ಕರ ಸ್ವಲ್ಪ ಬೇಗನೆ ಹೋಗೋಣ ಅಂತಂದ್ಬಿಟ್ಟು ನಾವು ಅಲ್ಲಿ ಪೂಜೆ ಮಾಡ್ಕೊಂಡಿರೋದು ಅಂಥದ್ದು ಅದೆಲ್ಲ ನಾನೇನು ವೀಡಿಯೋ ಮಾಡೋದಕ್ಕೆ ಹೋಗಲಿಲ್ಲ. ಯಾಕಂದರೆ ಬ್ಯಾಗ್ ಒಂದು ಸೈಡ್ ಇತ್ತು, ನಾವೇ ಒಂದು ಸೈಡ್ ಇದ್ವಿ, ಜನ ಬೇರೆ ಜಾಸ್ತಿ ಇದ್ದರು. ನೀವು ನೋಡ್ತಾ ಇರ್ಬೋದು, ಇದು ಫಸ್ಟ್ ಇದು ಸೆಕೆಂಡ್ ಬಸ್ಗೆ ಫಸ್ಟ್ ಬಸ್ ಅವರೆಲ್ಲ ಪೂಜೆ ಮುಗಿಸ್ಕೊಂಡು ರಿಟರ್ನ್ ಆಗ್ತಾಯಿದ್ದಾರೆ.
ಸೊ ನಾವು ಎರಡನೇ ಬಸ್ಗೆ ಹೋಗಿದ್ವಲ್ಲ, ನೋಡಿ ತಾತ ಯಾವ ಥರ ಇದ್ದಾರೆ ಪಾಪ. ಏನೋ ಅವ್ರಿಗೆ ಹೆಲ್ತ್ ಪ್ರಾಬ್ಲಮ್. ಸೊ ಆ ಥರ ಇದ್ರೂ ಕರ್ಕೊಂಬಂದು ಕರ್ಕೊಂಡು ಹೋಗ್ತಾರೆ, ಯಾಕಂದರೆ ಅಷ್ಟು ಒಳ್ಳೆಯದಾಗುತ್ತೆ ಇಲ್ಲಿ ಬಂದು ಹೋದರೆ. ಸೊ ಆ ಒಂದು ನಂಬಿಕೆ ನಮ್ಗಳಿಗೆ. ಸೊ ಓಕೆ ಗೈಸ್, ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟೇ ಕ್ಲಿಪ್ಪಿಂಗ್ಸೇ, ಅಷ್ಟೊಂದು ಜಾಸ್ತಿ ಏನು ತೊಗೊಳೋದಕ್ಕೆ ಹೋಗಲಿಲ್ಲ ನಾನು. ಸೊ ಇಷ್ಟು ಮಾತ್ರನೇ ತೊಗೊಂಡಿರೋಷ್ಟದ್ದು ಹಾಕಿದ್ದೀನಿ. Okay, thank you for the watching.